Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಫೇಶಿಯಲ್ನ ಹೇಳ್ತೀನಿ. ಮನೆಯಲ್ಲಿರೋ ಪದಾರ್ಥಗಳನ್ನು ಬಳಸ್ಕೊಂಡು ಎಷ್ಟು ಗ್ಲೋ ಆಗ್ಬೋದು, ವೈಟ್ ಆಗ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಮುಖ ಎಷ್ಟೇ ಕಳೆಗುಂದಿರಲಿ, ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ ಏನೇ ಇದ್ದರೂ ಕೂಡ ಇದು ಹೋಗಿಸಿ ನಿಮಗೆ ಒಂದು ಮುಖದಲ್ಲಿ ಒಳ್ಳೆ ಶೈನ್ ಕೊಡುತ್ತೆ ಇದು. ಈ ಮೂರು ಮೆಥಡ್ನ ನೀವು ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಹಾಗೆ ಮುಖ ಶೈನಿಂಗ್ ಕಾಣುತ್ತೆ. ನಿಮ್ಮ ಮುಖದಲ್ಲಿ ಎಷ್ಟೇ ಸುಸ್ತಾಗಲಿ ಏನೇ ಇದ್ರೂ ಕೂಡ ಸಖತ್ ಆ್ಯಕ್ಟಿವ್ ಆಗಿ ಗ್ಲೋ ಆಗಿ ಕಾಣುವಂಥ ಮೆಥಡ್ ಇದು. ಬನ್ನಿ ಸ್ಟಾರ್ಟ್ ಮಾಡೋಣ ಇವಾಗ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಫಸ್ಟ್ ಮೆಥಡ್ ಯಾವ ರೀತಿ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಇಲ್ಲಿ ನಾನು ಅಕ್ಕಿನ ತೊಗೊಂಡಿದ್ದೀನಿ. ರಾ ರೈಸ್ ಅಂತ ಹೇಳ್ತಾರಲ್ಲ, ಇಲ್ಲ ಅಂದರೆ ನೀವು ರೇಷನ್ ಅಕ್ಕಿ ಕೂಡ ತೊಗೋಬೋದು. ಒಟ್ಟಾರೆ ನೀವು ಕುಸ್ಲಕ್ಕಿ ಒಂದು ಬಿಟ್ಟು ಯಾವ್ದು ಬೇಕಾದರೂ ತೊಗೋಬೋದು, ಸ್ಟೀಮ್ ರೈಸ್ ತೊಗೋಬೋದು. ಈ ಥರ ಅಕ್ಕಿನ ನೀರು ಬಳಸ್ಕೊಂಡು ಮಾಡುವಂಥದ್ದು ಇದು. ಅಕ್ಕಿ ನೀರು ಮುಖಕ್ಕೆ ಎಷ್ಟು ಗ್ಲೋ ಹಾಗೂ ಒಂದು ಬ್ಲೀಚ್, ಒಂದು ಲೇಯರ್ ಬ್ಲೀಚ್ ಆಗುವಷ್ಟು ವೈಟ್ನ ಕೊಡುತ್ತೆ ನಿಮಗೆ. ಆ ಅಕ್ಕಿನ ನೆನೆಸಿಡೋಕ್ಕೂ ಮೊದಲು ಎರಡರಿಂದ ಮೂರು ಸಾರಿ ತೊಳೆದು ಆಮೇಲೆ ಅಕ್ಕಿ ನೀರನ್ನ ಅಕ್ಕಿ ನೆನೆಸ್ಕೊಳ್ಳಿ. ಎರಡರಿಂದ ಮೂರು ಅವರ್ ನೆನೆಸ್ಕೊಂಡ್ರೆ ಸಾಕು. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಒಂದೂವರೆ ಅವರ್ ನೆನೆಸಿದ್ರು ಕೂಡ ಸಾಕಾಗುತ್ತೆ. ಇದು ನಿಮ್ಮ ಸ್ಕಿನ್ ಟೈಟ್ ಆಗೋಕ್ಕೂ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲ್ ಕಂಟೆಂಟ್ನ ಹೋಗೋಕ್ಕೆ ಇದು ಒಳ್ಳೆ ಸಹಾಯಕಾರಿ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಅಕ್ಕಿ ಜಾಸ್ತಿ ಹೊತ್ತು ನೆನೆಸಿದ ಕೂಡಲೇ ಅದರ ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ನೋಡಿ. ಅಕ್ಕಿ ನೀರು ಈ ಕಲರ್ಗೆ ಬರಬೇಕು, ಅಷ್ಟೊತ್ತು ಅಕ್ಕಿ ನೀರನ್ನ ನೆನೆಸ್ಬೇಕು. ಇವಾಗ ರೆಡಿ ಆಗಿದೆ. ಇವಾಗ ನಾನು ಅಕ್ಕಿ ನೀರಿಂದ ಫಸ್ಟ್ ಸ್ಟೆಪ್ನ ಮಾಡ್ತಾಯಿದ್ದೀನಿ ನೋಡಿ. ಅಕ್ಕಿ ನೀರು ನಿಮಗೆ ಮುಖದಲ್ಲಿ ತುಂಬ ಜಿಡ್ಡಾಗಲಿ ಕೊಳೆ ಆಗಲಿ ಏನೇ ಇದ್ರೂ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಅಕ್ಕಿಯ ತಿಳಿ ನೀರನ್ನ ತೊಗೋತಾ ಇದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಇದರ ಜೊತೆಗೆ ನಾನು ರಾ ಮಿಲ್ಕ್ನ ಹಾಕ್ತಾಯಿದ್ದೀನಿ. ಹಾಲು ಕಾಸಿರಬಾರ್ದು, ಆ ರೀತಿ ಹಾಲನ್ನ ತೊಗೊಳ್ಳಿ, ತುಂಬಾ ಒಳ್ಳೆಯದು ಸ್ಕಿನ್ಗೆ. ರಾ ಮಿಲ್ಕ್ ಇಲ್ಲ ಅಂದರೆ ಕಾಸಿದ ಹಾಲು ಕೂಡ ತೊಗೋಬೋದು, ಆದರೆ ಕಾಸದೇ ಇರೋ ಹಾಲು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಸ್ಕಿನ್ಗೆ. ಇದರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ ಹೋಗ್ಸೋಕ್ಕೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಇದನ್ನು ಒಂದು ಕಾಟನ್ನಿಂದ ನಿಮ್ಮ ಮುಖನ ಕ್ಲಿನ್ಸ್ನ ಮಾಡ್ಕೋಬೇಕು. ನೋಡಿ, ಕಾಟನ್ ಹಾಕ್ಬಿಟ್ಟು ನಿಮ್ಮ ಮುಖನ ಕ್ಲಿನ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ.
ನೋಡಿ, ಆ ಮುಖ ಎಷ್ಟೇ ಡಲ್ ಇದ್ರೂ ನಿಮ್ಮ ಮುಖ ಕ್ಲಿನ್ಸ್ ಮಾಡ್ತಾ ಇದ್ದಂಗೆ ಬ್ರೈಟ್ ಆಗುತ್ತೆ.
ನೀಟಾಗಿ ನಿಮ್ಮ ಮುಖನ ಕ್ಲಿನ್ಸ್ ಮಾಡ್ಕೊಳ್ಳಿ.
ನಿಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆ ಆಗಲಿ ಏನೇ ಇದ್ದರೂ ಕೂಡ ಅದು ಓಪನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಡಸ್ಟ್ ಕೂತಿದ್ರೆ, ಆಯಿಲು ಏನೇ ಇದ್ರೂ ಕೂಡ ಈ ಮುಖ ಕ್ಲಿನ್ಸ್ ಮಾಡೋದ್ರಿಂದ ಅದು ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಮುಖನ ಕ್ಲಿನ್ಸ್ ಮಾಡ್ಕೋಬೇಕು. ನಾನು ಕೂಡ ಫೇಶಿಯಲ್ ಮಾಡ್ದೇನೆ ತುಂಬ ದಿನ ಆಯಿತು. ಅದಕ್ಕೋಸ್ಕರ ಇವತ್ತು ಕ್ಲಿನ್ಸ್ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ನ ಫಾಲೋ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ಕೂಡ ತೋರಿಸ್ಬೋದು ಅಂತ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಕಣ್ಣು ಕೆಳಗಡೆ, ಮೂಗು, ತುಟಿ ಮೇಲೆ ಎಲ್ಲೆಲ್ಲಿ ನಿಮಗೆ ಸ್ವಲ್ಪ ಜಿಡ್ಡು ಥರ ಇರುತ್ತೋ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಒಂದು ಸ್ಕ್ರಬ್ ರೆಡಿ ಮಾಡ್ಕೊಳ್ಳೋಣ ನಾವು. ಆವಾಗವಾಗ ಮುಖನ ನೀವು ಈ ರೀತಿ ಕ್ಲಿನ್ಸ್ ಮಾಡ್ಕೋಬೇಕು. ತುಂಬಾ ಗ್ಲೋ ಬರುತ್ತೆ, ಶೈನ್ ಬರುತ್ತೆ. ಆ್ಯಕ್ಚುಲಿ ಯಾರಾದರೂ ಇವಾಗ ಸಿರಮ್ ಅದು ಇದು ಯೂಸ್ ಮಾಡೋರಿದ್ದರೆ ಓಕೆ. ಇವಾಗ ಕೆಲವೊಬ್ಬರು ಮನೇಲೇ ಕ್ಲಿನ್ಸ್ ಮಾಡ್ಕೊಳ್ಳೋದು ಇಲ್ಲ, ಯಾವುದೇ ಸನ್ಸ್ಕ್ರೀನ್ ಆಗಲಿ ಯಾವುದೇ ಸಿರಮ್ ಆಗಲಿ ಬಳಸ್ತಾ ಇರಲ್ಲ, ಅಂಥವರೆಲ್ಲ ಈ ರೀತಿ ನೀವು ಮಾಡಿ ಮನೇಲಿ ತುಂಬಾ ಮುಖ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ನೋಡಿ, ಈ ಸ್ಕ್ರಬ್ನ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ತೊಗೋತಾ ಇದ್ದೀನಿ. ಟೀ ಪೌಡ್ರು ಮುಖಕ್ಕೆ ತುಂಬಾ ಒಳ್ಳೆಯದು. ಕೆಲವೊಬ್ಬರು ಕೆಲವೊಬ್ಬರು ಟೀ ಟ್ರೀ ಆಯಿಲ್ನ ಯೂಸ್ ಮಾಡ್ತಾರೆ, ಅದು ಕೂಡ ತುಂಬ ಒಳ್ಳೆಯದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಹೇಳ್ತೀನಿ. ಟೀ ಪೌಡರ್ ಜೊತೆ ಸ್ಕ್ರಬ್ ಮಾಡೋಕ್ಕೋಸ್ಕರ ಶುಗರ್ ಒಂದು ಅರ್ಧ ಸ್ಪೂನಷ್ಟು ಇದ್ದರೆ ಸಾಕು. ಅದರ ಜೊತೆ ನಾನು ಒಂದು ಅರ್ಧ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ತೀನಿ. ಕಡಿಮೆ ಹಾಕಿದ್ರೂ ಪರವಾಗಿಲ್ಲ ಮೊಸರು. ಇದು ಕೂಡ ನಿಮಗೆ ಸ್ಕಿನ್ಗೆ ಗ್ಲೋ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರ ಜೊತೆಗೆ ಮತ್ತು ರೈಸ್ ವಾಟರ್, ತಿಳಿ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ನಿಮ್ಮ ಮುಖನ ನೋಡಿ, ಇನ್ಸ್ಟಂಟಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ನೀವು ಇಷ್ಟು ಚೆನ್ನಾಗಿ ಸ್ಕ್ರಬ್ಬರ್ನ ರೆಡಿ ಮಾಡ್ಕೋಬೋದು. ನೀವು ಇನ್ಸ್ಟಂಟಾಗಿ ಮುಖನ ಗ್ಲೋ ಮಾಡ್ಕೊಳ್ಳೋಕ್ಕೆ ಇಷ್ಟು ಚೆನ್ನಾಗಿರೋ ಸ್ಕ್ರಬ್ಬರ್ ನೀವು ಮಾರ್ಕೆಟಲ್ಲಿ ಹೋದರೂ ಕೂಡ ಸಿಗಲ್ಲ, ಯಾಕಂದರೆ ಇದು ನ್ಯಾಚುರಲ್ ಆಗಿರುತ್ತೆ. ಇದನ್ನು ಬಳಸ್ಕೊಂಡು ನಿಮ್ಮ ಮುಖನ ಸ್ಕ್ರಬ್ ಮಾಡ್ಕೋಬೇಕು. ಮುಖದಲ್ಲಿರುವ ಎಷ್ಟೇ ಕೊಳೆ ಇರಲಿ, ಡೆಡ್ ಸೆಲ್ಸ್ ಇರಲಿ, ಪಿಗ್ಮೆಂಟೇಷನ್ ಏನೇ ಇದ್ದರೂ ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ ಇದನ್ನು ಬಳಸೋದ್ರಿಂದ. ನೋಡಿ, ಇವಾಗ ನಾನು ಫಸ್ಟ್ ಸ್ಟೆಪ್ ಆದಮೇಲೆ ಮುಖನ ವಾಶ್ ಮಾಡ್ಕೊಂಡಿದ್ದೀನಿ, ಎಷ್ಟು ಗ್ಲೋ ಶೈನ್ ಆಗಿದೆ ಅಂತ. ಇವಾಗ ಸೆಕೆಂಡ್ ಸ್ಟೆಪ್ಪಲ್ಲಿ ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು. ಜಾಸ್ತಿ ಸೆನ್ಸಿಟಿವ್ ಸ್ಕಿನ್ ಇರೋರು ತುಂಬಾ ಸ್ಕಿನ್ನು ಉಜ್ಜೋಕ್ಕೆ ಹೋಗಬಾರ್ದು, ಯಾಕಂದರೆ ಸ್ಕಿನ್ ಉರಿ ಬರೋ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ಪಿಂಪಲ್ಸ್ ಇರಲಿ, ಆ್ಯಕ್ನೆ ಪ್ರಾಬ್ಲಮ್ ಇರಲಿ, ಏನೇ ಇದ್ದರೂ ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ. ಪಿಂಪಲ್ಗಳು ಇದನ್ನು ಬಳಸೋದ್ರಿಂದ ಪಿಂಪಲ್ಗಳು ಓಪನ್ ಆಗಿ ಅದರಲ್ಲಿರೋ ಪಸ್ಗಳು ಹೋಗ್ತಾ ಬರುತ್ತೆ. ಹಾಗೆ ಆ್ಯಕ್ನೆ ಕೂಡ ಲೈಟ್ ಆಗ್ತಾ ಬರುತ್ತೆ.
ನೋಡಿ, ಈ ರೀತಿ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ತುಂಬ ಸ್ಕ್ರಬ್ ಮಾಡೋಕ್ಕೆ ಹೋಗಬಾರ್ದು, ಮುಖನ ಮಸಾಜ್ ಮಾಡ್ಕೋಬೇಕು ಅಷ್ಟೇ. ನಾನು ಸ್ವಲ್ಪ ಸ್ಪೀಡ್ ತೋರಿಸ್ತಾ ಇರೋದ್ರಿಂದ ಅದು ಚೆನ್ನಾಗಿ ಉಜ್ತಾ ಇರೋ ಥರ ಕಾಣಿಸ್ತಾ ಇದೆ. ಈ ರೀತಿ ನೀಟಾಗಿ ಮಸಾಜ್ ಕೊಡಿ ಸ್ಕಿನ್ಗೆ. ಎಷ್ಟೇ ಕೊಳೆ ಇರಲಿ, ಡರ್ಟ್ ಇರಲಿ, ಏನೇ ಇದ್ದರೂ ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಆಯಿಲು ಕ್ಲೀನ್ ಆಗುತ್ತೆ. ಮುಖದಲ್ಲಿ ಜಿಡ್ಡು ಕೂತಿದ್ರೆ ಕೂಡ ಕ್ಲೀನ್.
ಆಗುತ್ತೆ.
ಇದಾದಮೇಲೆ ಟೆನ್ ಮಿನಿಟ್ಸ್ ಬಿಟ್ಟು ಮುಖನ ವಾಶ್ ಮಾಡ್ಕೋಬೋದು. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಲಾಸ್ಟ್ ಸ್ಟೆಪ್ ಇದು. ಲಾಸ್ಟ್ ಸ್ಟೆಪ್ ಫೇಶಿಯಲ್ಗೆ ನಾನು ಒಂದು ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ, ಕಡುಕಾಯಿ ಪೌಡರ್ ಅಂತ. ಇದು ನಿಮ್ಮ ಆ್ಯಕ್ನೆನ ಲೈಟ್ ಆಗ್ತಾ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಪಿಗ್ಮೆಂಟೇಷನ್, ಮುಖದಲ್ಲಿ ಯಾವುದೇ ರೀತಿ ಕಲೆ ಇದ್ದರೂ ಕೂಡ ಇದು ಹೋಗುತ್ತೆ. ಇದು ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇರೋದು ನಾನು. ಈ ಕಡುಕಾಯಿ ಪೌಡರ್ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇಲ್ಲ ಅಂದರೆ ಮೆಡಿಕಲ್ಗಳಲ್ಲಿ ಕೂಡ ಸಿಗುತ್ತೆ. ಕಡುಕಾಯಿ ಪೌಡರ್ನ ನಾನು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟನ್ನು ಒಂದು ಸ್ಪೂನ್ನ ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಕೂಡ ಅಷ್ಟೇ ನಿಮ್ಮ ಸ್ಕಿನ್ ಟೈಟ್ ಆಗೋಕ್ಕೆ, ಹಾಗೆ ಸ್ಕಿನ್ನಲ್ಲಿರೋ ಯಾವುದೇ ರೀತಿ ಕಲೆ ಇರಲಿ, ಏನೇ ಇದ್ರೂ ಕ್ಲಿಯರ್ ಮಾಡೋಕ್ಕೆ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಮೊಸರನ್ನ ಸೇರಿಸ್ತಿದ್ದೀನಿ. ಇದು ಕೂಡ ಅಷ್ಟೇ, ಮೊಸರು ನಿಮ್ಮ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ಹಾಗೆ ನೆಕ್ಸ್ಟು ಮತ್ತು ನೀವು ರೈಸ್ ತಿಳಿ ನೀರನ್ನ ಸೇರಿಸ್ಕೋಬೇಕು. ಇದಕ್ಕೆ ರೈಸ್ ತಿಳಿ ನೀರನ್ನ ಸೇರಿಸೋದ್ರಿಂದ rice water almost Korean skin ಕೇರ್ಗೆ ತುಂಬಾ ಯೂಸ್ ಮಾಡ್ತಾರೆ. ಅವ್ರ ಸ್ಕಿನ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಲ್ವ. ನಾವು ಮನೇಲೇ ಇದ್ದರೂ ಕೂಡ ಇಂಥದ್ದೆಲ್ಲ ನ್ಯಾಚುರಲಾಗಿ ಏನೂ ಟ್ರೈ ಮಾಡಲ್ಲ. ನಾವು ಇಂಡಿಯನ್ಸ್ಗಳು ಫಸ್ಟ್ ಚಾಯ್ಸ್ ಮಾಡೋದೇ ಈ ಕ್ರೀಮ್ಗಳನ್ನ. ಮನೇಲಿ ಏನು ಟ್ರೈ ಮಾಡಲ್ಲ. ಅದೇ ಈ ಕೊರಿಯನ್ ಆಗಲಿ ಯಾರೇ ಆಗಲಿನೂ ಕೂಡ ಹೋಮ್ ಮೇಡ್ ರೆಮಿಡಿನ ಮಾಡ್ತೀವಿ. ಅವ್ರ ಸ್ಕಿನ್ನೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ಕೂಡ ನೋಡಿರ್ತೀರ. ಅದಕ್ಕೆ ಹೇಳೋದು, ಸಿಕ್ಕ ಸಿಕ್ಕಿದ ಕ್ರೀಮ್ ಹಚ್ಚೋದಕ್ಕಿಂತ ನ್ಯಾಚುರಲಾಗಿ ಹೋಮ್ ರೆಮಿಡಿನ ಮಾಡಬೇಕು. ಅದು ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನೋಡಿ, ಇವಾಗ ಇಷ್ಟನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಅದೆಲ್ಲ ಹಿಗ್ಗಿ ರೆಡಿ ಆಗುತ್ತಲ್ವ, ಅದಾದಮೇಲೆ ನೀವು ಮುಖಕ್ಕೆ ಫೇಶಿಯಲ್ನ ಮಾಡ್ಕೋಬೇಕು. ಇವಾಗ ರೆಡಿ ಆಗಿದೆ. ನಾನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ. ಈ ಕಡುಕಾಯಿ ಪೌಡರ್ ಅಂತೂ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಡೆಡ್ ಸೆಲ್ಸ್ ಆಗಲಿ, ಆ್ಯಕ್ನೆ ಆ್ಯಕ್ನೆ ಏನೇ ಇದ್ರೂ ಪಿಗ್ಮೆಂಟೇಷನ್ ಎಲ್ಲನೂ ಕಡಿಮೆ ಮಾಡೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಇವಾಗ ನಾನು ಸೆಕೆಂಡ್ ಸ್ಟೆಪ್ ಆದಮೇಲೆ ಮುಖನ ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಫಸ್ಟ್ ಯಾವ ರೀತಿ ಇತ್ತು, ಇವಾಗ ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ಇವಾಗ ಮುಖನ ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ವಾಶ್ ಮಾಡಿಕೊಂಡು ಒರೆಸ್ಕೊಂಡಿದ್ದೀನಲ್ಲ. ಥರ್ಡ್ ಸ್ಟೆಪ್ ಫೈನಲ್ ಆಗಿ ಫೇಶಿಯಲ್ನ ಮಾಡ್ತಾಯಿದ್ದೀನಿ. ಇದು ಫೇಶಿಯಲ್ ರೆಡಿ ಮಾಡಿಟ್ಟ ಮೇಲೆ ಒಂದು ಹತ್ತು ನಿಮಿಷ ಕಾಲ ಹಾಗೆ ಬಿಟ್ಟು ಅಪ್ಲೈ ಮಾಡ್ತೀವಲ್ಲ, ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿ. ನಿಮಗೆ ಎಲ್ಲೆಲ್ಲಿ ಆಯಿಲ್ ಕಂಟೆಂಟ್ ಇರಲಿ, ಇಲ್ಲಾಂದರೆ ಆ್ಯಕ್ನೆ, ಪಿಗ್ಮೆಂಟೇಷನ್ ಏನೇ ಇದ್ದರೂ ಕೂಡ ಅಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಿ. ಮಸಾಜ್ ಕೂಡ ಅಷ್ಟೇ, ಸ್ಕಿನ್ಗೆ ಏನು ಇರಿಟೇಷನ್ ಆಗಬಾರ್ದು, ಆ ರೀತಿ ಮಸಾಜ್ ಮಾಡಿಕೊಂಡು ಇದನ್ನು ನೀವು ಏನಿಲ್ಲ ಅಂದರೂ ಒಂದು ಅರ್ಧ ಇಪ್ಪತ್ತು ನಿಮಿಷ ಬಿಟ್ಟಿದ್ರೆ ಸಾಕು. ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ವಾಶ್ ಮಾಡಬೇಕು. ತುಂಬ ಡ್ರೈ ಆಗೋಕ್ಕೆ ಬಿಡಬೇಡಿ, ಯಾಕಂದರೆ ಇಲ್ಲಿ ಕಡುಕಾಯಿ ಪೌಡರ್ನ ಯೂಸ್ ಮಾಡಿದ್ದೀವಲ್ಲ, ಇದು ಸ್ಕಿನ್ನ ತುಂಬ ಟೈಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವಾಗ ನಾನು ಇದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ ಎಷ್ಟು ಗ್ಲೋ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಕಿನ್ನು. ಹಾಗೆ ಫಸ್ಟಲ್ಲಿ ಯಾವ ರೀತಿ ಇತ್ತು ಸ್ಕಿನ್ನು, ಇವಾಗ ಎಷ್ಟು ಬ್ರೈಟ್ ಆಗಿದೆ ಅಂತ ನೀವೇ ನೋಡ್ಬೋದು. ಕಣ್ಣು ಕೆಳಗಡೆ ಕಪ್ಪಾಗಲಿ, ಏನೇ ಬ್ಲ್ಯಾಕ್ ಮಾರ್ಕ್ಸ್ ಆಗಲಿ, ಏನಿದ್ರೂ ಕೂಡ ಹೋಗಿ ತುಂಬ ಚೆನ್ನಾಗಿ ಬ್ರೈಟ್ ಆಗುತ್ತೆ ಸ್ಕಿನ್ನು. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಹಾಗೆ ನಿಮ್ಮ ಮುಖ ವಾಶ್ ಆದಮೇಲೆ ಅಲೋವೆರಾ ಜೆಲ್ ಇಲ್ದ ಇಲ್ಲ ಅಂದರೆ ರೋಸ್ ವಾಟರ್ನ ಹಚ್ಚೋದನ್ನ ಮರಿಬೇಡಿ. ಯಾವುದೇ ಒಂದು ನಾವು ಹೋಮ್ ರೆಮಿಡಿ, ಯಾವುದೇ ಒಂದು ಸ್ಕಿನ್ ಕೇರ್ ಮಾಡಾದಮೇಲೆ ಮಾಯ್ಶ್ಚರೈಸರ್ ತುಂಬ ಇಂಪಾರ್ಟೆಂಟು. ನೀವು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇಲ್ಲ ಅಂದರೆ ಅಲೋವೆರಾ ಜೆಲ್ನ ಯೂಸ್ ಮಾಡಿಕೊಂಡು ಮುಖನ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್.